ಸಿಪಿಐಎಂ ನಾಯಕ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಜಿಸಿ ಬಯ್ಯಾರೆಡ್ಡಿ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ.
ಕಾಮ್ರೇಡ್ ಬೈರೆಡ್ಡಿ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಬಯ್ಯಾರೆಡ್ಡಿ ಅವರಿಗೆ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾರ್ಮಿಕ ನಾಯಕ ಬಯ್ಯಾರೆಡ್ಡಿ ಅವರಿಗೆ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ರೈತ ಸಂಗಾತಿ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ, ಕೆಂಪು ವಂದನೆ, ಕೆಂಪು ವಂದನೆ. ರೈತ ಸಂಗಾತಿ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ, ಕೆಂಪು ವಂದನೆ, ಕೆಂಪು ವಂದನೆ. ರೈತ ನಾಯಕ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ, ಕೆಂಪು ವಂದನೆ, ಕೆಂಪು ವಂದನೆ. Red salute, red salute, red salute to Bayyareddy. Red salute, red salute, red salute to Bayyareddy. Red salute, red salute, red salute to comrade. Red salute, red salute, red salute to comrade. Red salute, red salute, red salute to comrade.
C P I M ಪಕ್ಷದ ಕಚೇರಿಯ ಮುಂಭಾಗ ಜಿಸಿ ಬಯ್ಯಾರೆಡ್ಡಿಯವರ ಪಾರ್ಥಿವ ಶರೀರಕ್ಕೆ ಗೌರವ ನಮನ ಸಲ್ಲಿಸಿ ಮಾತನಾಡಿದರು.
ಬಯ್ಯಾರೆಡ್ಡಿಯವರು ನನಗೆ, ಅವರು ಬೇರೆ ಪಾರ್ಟಿನಲ್ಲಿದ್ದರೂ ಕೂಡ, ಸಿ ಪಿ I ಎಮ್ನಲ್ಲಿದ್ದರೂ ಕೂಡ ನನಗೆ ಒಳ್ಳೆಯ ಸ್ನೇಹಿತರು. ಅನೇಕ ಸಾರಿ ನನ್ನನ್ನು ಭೇಟಿ ಮಾಡಿದ್ದಾರೆ. ನಾನು ಅಧಿಕಾರದಲ್ಲಿರುವಾಗ, ಅಧಿಕಾರದಲ್ಲಿಲ್ಲದೆ ಇರುವಾಗ ನನ್ನನ್ನು ಭೇಟಿ ಮಾಡಿದ್ದಾರೆ. ಜನರ ಸಮಸ್ಯೆಗಳನ್ನು ತಗೊಬಂದು ಯಾವತ್ತೂ ಕೂಡ ಚರ್ಚೆ ಮಾಡ್ತಾಯಿದ್ರು. ಜನಪರವಾದಂಥ ಇದ್ದಂಥ ವ್ಯಕ್ತಿ ಮತ್ತು ಹುಟ್ಟು ಹೋರಾಟಗಾರ, ಹುಟ್ಟು ಹೋರಾಟಗಾರ. ಎಸ್ ಎಫ್ ಐ ಪ್ರೆಸಿಡೆಂಟ್ ಆಗಿದ್ದರು.
ಹೌದು ಸರ್.
ಆಮೇಲೆ ರೈತ ಸಂಘಟನೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ರು.
ಡಿ ವೈ
ಇವತ್ತಿನವರೆಗೂ ಕೂಡ ರೈತರ ಪರವಾಗಿ, ಒಟ್ಟಾರೆಯಾಗಿ ರೈತರೇ ಅಷ್ಟೇ ಅಲ್ಲ, ಯಾರದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡ್ತಕ್ಕಂಥ, ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಸೊ ಅವರು ಒಬ್ಬ ಕಮ್ಯುನಿಸ್ಟ್, ಇತ್ತೀಚೆಗೆ ಕಮ್ಯುನಿಸ್ಟ್ ಸದಸ್ಯರಾಗಿದ್ದರಲ್ಲ.
ಇಲ್ಲ ಸರ್, ನಮ್ಮ ಸೆಕ್ರೆಟರೇಟ್ ಮೆಂಬರ್ ಅವರು, ಸ್ಟೇಟ್ ಸ್ಟೇಟ್ ಸೆಕ್ರೆಟರೇಟ್ ಮೆಂಬರ್
ಹಾಂ, ಆಗಲೇ ಆಗಲೇ ಸ್ಟೇಟ್ ಸೆಕ್ರೆಟರಿಯೇಟ್ ಮೆಂಬರು, ಅಂದರೆ ರೈತ ವಿಂಗ್ನಲ್ಲಿ ಇದ್ದರು,
ಈಗಲೂ ಕೂಡ ಇದ್ದರು. ಹೌದೌದು, ರೈತರ ಸಂಘದ ಪ್ರೆಸಿಡೆಂಟ್ ಆಗಿದ್ದರು
ಅದರ ಪ್ರೆಸಿಡೆಂಟ್ ಆಗಿದ್ದರು. ಎಸ್ ಎಫ್ ಐ ಪ್ರೆಸಿಡೆಂಟು ಕೂಡ ಆಗಿದ್ದರು ಹಿಂದೆ ಎಂಬತ್ತೇಳರಿಂದ ತೊಂಬತ್ನಾಲ್ಕರವರೆಗೆ.
ಹಿಂದೆ ಹಿಂದೆ ಬಂದಿದೆ ಎಸ್ ಎಫ್ ಐಯಿಂದ ಮೂಮೆಂಟಿಗೆ.
ಸೊ ಅವರು ಯಾವಾಗಲೂ ಕೂಡ ಅಧಿಕಾರದ ಹಿಂದೆ ಬಿದ್ದಿರಲಿಲ್ಲ. ಸಾಮಾನ್ಯವಾಗಿ ಕಮ್ಯುನಿಸ್ಟ್ನವರೆಲ್ಲರೂ ಕೂಡ ಅಧಿಕಾರದ ಹಿಂದೆ ಬೀಳಲ್ಲ, ಅವರು ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತಾರೆ. ಬಯ್ಯಾರೆಡ್ಡಿಯವರು ಕೂಡ ಅದೇ ರೀತಿಯಲ್ಲಿ ಸಿದ್ಧಾಂತಕ್ಕೆ ಬದ್ಧರಾಗಿದ್ದಂಥವ್ರು.
ಮತ್ತು ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಇವುಗಳ ಅನೇಕ ಹೋರಾಟಗಳನ್ನು ಸಂಘಟಿಸ್ ಸಂಘಟಿಸಿದರು. ಆ ಹೋರಾಟಗಳಲ್ಲಿ ಭಾಗವಹಿಸಿದರು, ಅವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸೊ ಮುಂಚೂಣಿ ಒಬ್ಬ ಮುಂಚೂಣಿ ನಾಯಕನನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರಿಂದ ಈ ಜನಪರ ಹೋರಾಟಗಳಿಗೆ ಭಾಳ ನಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ.
ಸರ್, ಎಡಪಂಥೀಯೊಬ್ಬರನ್ನ ಒಂದು ಒಂದು ಕ ಒಂದು ಕೊಂಡಿ ಕಳಿಸಿದೆ, ಇದ್ರ ಬಗ್ಗೆ ತಮ್ಮ ಏನು ಅನಿಸಿಕೆ ಸರ್?
ಎಡಪಂಥೀಯ
ಗಾಡಿ ಇದೆ, ಹಿಂದೆ ಹಿಂದೆ ಗಾಡಿ ಇದೆ.
ಎಡಪಂಥೀಯದಲ್ಲಿ ಬದ್ಧತೆ ಇದ್ದಂಥ ಮನುಷ್ಯ, ಬದ್ಧತೆ ಇರ್ತಕ್ಕಂಥವ್ರು ಭಾಳ ಕಡಿಮೆ. ಆದರೆ ಇವ್ರಿಗೆ ನಾನು ನೋಡಿದ ಮಟ್ಟಿಗೆ ಸುಮಾರು ನಲವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಲವತ್ತು ವರ್ಷಗಳಿಂದಲೂ ಕೂಡ ಇವರು ಬದ್ಧತೆಯಿಂದ ಕೆಲಸ ಮಾಡ್ಕೊಂಡು ಬಂದರು.
ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಗೌರವ ನಮನ ಸಲ್ಲಿಸಿ ಬಯ್ಯಾರೆಡ್ಡಿಯವರ ಹೋರಾಟವನ್ನು ಸ್ಮರಿಸಿದರು.
ಬಯ್ಯಾರೆಡ್ಡಿಯವರು ನನಗೆ ವೈಯಕ್ತಿಕವಾಗಿ ಮೂವತ್ತು ಮೂವತ್ತೈದು ವರ್ಷಗಳಿಗಿಂತ ಮೇಲ್ಪಟ್ಟು ನನಗೆ ಪರಿಚಯ. ಅವರ ತಂದೆ ಒಬ್ಬ ರಾಷ್ಟ್ರೀಯ ಚಳುವಳಿಯಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿದ್ದ ಬಹಳ ನಿಷ್ಠಾವಂತ ಗಾಂಧಿವಾದಿ. ಆ ಕುಟುಂಬದಲ್ಲಿ ಒಬ್ಬರು ಕಮ್ಯುನಿಸ್ಟ್ ಇರ್ತಾರೆ. ಅಂದರೆ ಐವತ್ತರ ದಶಕದ ಪ್ರಾರಂಭದಲ್ಲಿ ಅಲ್ಲಿ ಟಿ ಕೆ ಗಂಗಿರೆಡ್ಡಿ ಅಂತ ಹೇಳಿ ಚಿಂತಾಮಣಿ ಎಮ್ ಎಲ್ ಎ ಕೂಡ ಆಗಿದ್ರು ಎರಡು ಬಾರಿ. ಅವರು ಮಳ್ಳೂರು ಪಾಪಣ್ಣ ಅಂತ ಶಿಡ್ಲಘಟ್ಟ ತಾಲೂಕಿನಲ್ಲಿ ಅಪ್ಪಸ್ವಾಮಿ ರೆಡ್ಡಿಯವರು, ಇವರೆಲ್ಲ ಕಮ್ಯುನಿಸ್ಟ್ ಪಾರ್ಟಿಯ ಬೆಳವಣಿಗೆಗೆ ಮುಂಚೂಣಿಯಲ್ಲಿರ್ತಾರೆ. ಅಲ್ಲಿ ಆ ವಾತಾವರಣ ಬಹಳ ಪ್ರಬಲವಾಗಿತ್ತು. ಸೊ ಯಾವ ಹಂತದಲ್ಲಿ ಬಯ್ಯಾರೆಡ್ಡಿಯವರು ಅಂಥ ಕುಟುಂಬದಲ್ಲಿ ಹುಟ್ಟಿ ಕಮ್ಯುನಿಸ್ಟ್ ಇನ್ಫ್ಲೂಯೆನ್ಸಿಗೆ ಬಂದರು ಅನ್ನೋದು ನನ್ನ ಹತ್ರ ನಿಖರವಾದ ಮಾಹಿತಿ ಇಲ್ಲ. ಬಟ್ ಕಮ್ಯುನಿಸ್ಟ್ ಪಾರ್ಟಿ ಅಂತ ಒಂದು ಪಾರ್ಟಿಯಲ್ಲಿ ಗುರುತಿಸ್ಕೊಳ್ಳೋದು, ಕೆಲಸ ಮಾಡೋದು, ಜೀವನ ಪರ್ಯಂತ ಅಲ್ಲಿರೋದು ಬಹಳ ಕಷ್ಟದ ಕೆಲಸ. ಹೊರಗೆ ಬಂದ ತಕ್ಷಣ ಸುಮಾರಷ್ಟು ಟೆಂಪ್ಟೇಷನ್ಸ್ ಇರುತ್ತೆ ನಮಗೆ, ಅವುಗಳನ್ನೆಲ್ಲ ನಿಗ್ರಹಿಸ್ಕೋಬೇಕಾಗುತ್ತೆ. ಮತ್ತೆ ನಮ್ಮ ಸುತ್ತ ಇರೋರ್ನು ಕೂಡ ನಾವು ನಿರ್ಬಂಧಿಸಬೇಕಾಗುತ್ತೆ. ಮನಸ್ಸು ಕರಪ್ಟ್ ಆಗಕ್ಕೆ ಬಿಡಬಾರ್ದು. ಹ್ಯಾಂಡ್ಸ್ ಕರಪ್ಟ್ ಆಗೋದು ಬೇರೆ, ಮನಸ್ಸನ್ನು ಕರಪ್ಟ್ ಆಗದೆ ಆ ಸಿದ್ಧಾಂತಕ್ಕೆ ಹೊಂದ್ಕೊಂಡು ಕೆಲಸ ಮಾಡೋದು ಬಹಳ ಕಷ್ಟ. ಆಮೇಲೆ ಅವರಿಗೆ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳಿರೋದಿಲ್ಲ. ನಾವೆಲ್ಲ ಅವರಿಗಿಂತ ಒಂದು ನಾಲ್ಕೈದು ವರ್ಷ ದೊಡ್ಡವರಿರ್ತೀವಿ. ನಾವೆಲ್ಲ ಶಾಸಕರಾದ್ವಿ, ಮಂತ್ರಿಗಳಾದ್ವಿ, ಸಭಾ ಇವೆಲ್ಲರೂ, ಆದರೆ ಅವ್ರಿಗೆ ಯಾವುದೂ ಸಿಗೋದಿಲ್ಲ.
Still they are great. ಈ ಥರದೆಲ್ಲ ಅವಕಾಶಗಳು ನಾನು ಪಡ್ಕೊಳ್ಬೋದಾಗಿತ್ತು, ಅರ್ಹತೆ ಇತ್ತು, ಸಾಮರ್ಥ್ಯ ಇತ್ತು ಅಂತ ಆದರೂ ಕೂಡ ನನಗೆ ನನ್ನ ಸಿದ್ಧಾಂತ ಮುಖ್ಯ ಅಂತ ಹೇಳಿ ಒಂದು ಕಡೆ ಉಳಿತಲ್ಲ. ಆ ಕಾರಣಕ್ಕೆ ನಾವು ಇವತ್ತು ಇಲ್ಲಿಗೆ ಬಂದಿರೋದು. ನಾನು ಅವರಷ್ಟು ರಿಜಿಡ್ ಆಗಿರೋಕ್ಕೆ ನನಗೆ ಯೋಗ್ಯತೆ ಇಲ್ಲ. ಇವತ್ತಿನ ತಕ್ಷಣಕ್ಕೆ ಈ ದೇಶದ ಪರಿಸ್ಥಿತಿಯೊಳಗೆ ಎಸ್ ಕಮ್ಯುನಿಸ್ಟ್ ಮೂವ್ಮೆಂಟು ಸ್ವಲ್ಪ ಲೋ ಪ್ರೊಫೈಲಲ್ಲಿದೆ, ಕಮ್ಯುನಿಸ್ಟು ಅದಲ್ಲ ಮುಖ್ಯ. ಇತಿಹಾಸ ಎಲ್ಲ ಕಾಲಕ್ಕೂ ಇರುತ್ತೆ. ಸೊ ಅನೇಕ ಸಂದರ್ಭಗಳಲ್ಲಿ ಅವರು ನಾವು ಮಾತುಕತೆಗೆ ಕೂತಾಗ ಗಂಟೆಗಳಗಟ್ಟಲೆ ಚರ್ಚೆ ಮಾಡಿದಾಗ ಕೆಲವು ಸಲ ಅಗ್ರಿ ಆಗಿದ್ದೀವಿ, ಕೆಲವು ಸಲ ಡಿಸಗ್ರಿ ಆಗಿದ್ದೀವಿ. ಆದರೆ ವೈಯಕ್ತಿಕವಾಗಿ ನಮಗೆ ಅವ್ರ ವಿಷಯದಲ್ಲಿ ಭಾಳ ಗೌರವ. ಎಂದೂ ಎಚ್ಚರ ತಪ್ಪಿ ಕೂಡ ಯಾವುದೇ ಸಹಾಯಗಳನ್ನು ಕೇಳೋಕ್ಕೆ, ಯಾವುದೇ ಉಪಕಾರಗಳನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನನೇ ಮಾಡಿಲ್ಲ. ನಾವು ಪರ್ ಅವ್ರಿಗೆ ಪರ್ಸನಲಿ ಚೆನ್ನಾಗಿದ್ದಾಗ ನಾವೊಂದು ಪೊಸಿಷನಲ್ಲಿ ಯಾರಾದರೂ ಯೂಸ್ ಮಾಡ್ಕೊಂಡು ಟ್ರೈ ಮಾಡ್ತಾರೆ. ಅದರ ಹೊರತಾಗಿರ್ತಕ್ಕಂಥವ್ರೆ ಕಮ್ಯುನಿಸ್ಟು, ಪರಿಚಯ ಬೇರೆ, ನಮ್ಮ ಧ್ಯೇಯ ಧೋರಣೆಗಳು ಬೇರೆ ಅಂತ ಹೇಳಿ ಬದುಕೋದು ಭಾಳ ಕಷ್ಟ. ಕಮ್ಯುನಿಸ್ಟ್ ಪಾರ್ಟಿ ಬಹಳ ಮುಖ್ಯ ನಿಷ್ಠಾವಂತ ಒಬ್ಬ ಕಾಮ್ರೇಡನ್ನು ಕಳ್ಕೊಂಡಿದೆ. ನಾಗರಿಕ ಮೌಲ್ಯಗಳನ್ನು ಗೌರವಿಸ್ತಕ್ಕಂಥವ್ರು, ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಮ್ಮ ಸಮಾಜ ಇರಬೇಕು ಅಂತ ಬಯಸ್ತಕ್ಕಂಥವ್ರು ನಮಗೆ ಅಂತ ಒಬ್ಬ ಸಹೋದ್ಯೋಗಿ ದೈಹಿಕವಾಗಿ ಇನ್ನು ಶಾಶ್ವತವಾಗಿ ನಮ್ಮ ಮುಂದೆ ಇರೋದಿಲ್ಲ ಅಂತ ಹೇಳೋದು ಭಾಳ ದುಃಖ ಆಗ್ತಕ್ಕಂಥ ವಿಚಾರ. ನನಗೆ ಎಲ್ಲೋ ಒಂದು ಕಡೆಗೆ ಒಂದು ಭರವಸೆ, ಮುಂದಿನ ದಿನಗಳು ನಮ್ಮವೇ, ನಾನು ಬದುಕಿರ್ತೀನೋ ಬದುಕಿರೋದಿಲ್ವೋ ನಂಗೆ ಗೊತ್ತಿಲ್ಲ. ಈ ಆಲೋಚನೆಗಳೇ ಮುಂದಕ್ಕೆ ಈ ಭೂಮಿಯಲ್ಲಿ ಬಿತ್ತನೆ ಆಗೋದು, ಬೆಳೆಯೋದು, ಪ್ರವರ್ಧಮಾನ. ಈಗ ಏನು ನಮಗೆ ಮಾಯಾ ಬಜಾರ್ ಕಾಣ್ತಾ ಇದೆ, ಇದು ಶಾಶ್ವತ ಅಲ್ಲ. ಇದರಿಂದ ನಾವು ವಿಚಲಿತರಾಗಬೇಕಾಗಿಲ್ಲ. ನಾನು, ನೀವು ಎಲ್ಲ ಯಾರು ಮನಃಪೂರ್ವಕವಾಗಿ ಬಯ್ಯಾರೆಡ್ಡಿಯವರನ್ನ ಇಷ್ಟಪಡ್ತೇವೆ, ಗೌರವಿಸ್ತೇವೆ. ಅವರು ಯಾವ ಹಾದಿಯಲ್ಲಿ ನಡೆದರು ನಾವು ಅದನ್ನು ನೆನಪಿಟ್ಕೊಂಡು ದಾರಿ ಬಿಡದಂತೆ ಹೋಗೋದೇ ಅವರಿಗೆ ನಾವು ತರ್ಪಿಸ್ತಕ್ಕಂಥ ಬಹಳ ದೊಡ್ಡ ಶ್ರದ್ಧಾಂಜಲಿ. ನಾವಿಲ್ಲಿ ಶ್ರದ್ಧಾಂಜಲಿ ಮಾತಾಡ್ಬಿಟ್ರು ಮತ್ತು ಹೊರಗಡೆ ಹೋಗಿ ಅದಕ್ಕೆ ವಿಭಿನ್ನವಾಗಿ ನಡ್ಕೊಂಡ್ರೆ ಅದು ಭಾಳ ಅಪಚಾರ ಆಗುತ್ತೆ. ಅದು ಕಮ್ಯುನಿಸ್ಟ್ ಸಂಸ್ಕೃತಿಯಲ್ಲಿ ಅವ್ರ ಕುಟುಂಬಕ್ಕೆ ನಾವು ಸಂತಾಪ ಹೇಳೋದಿದ್ದೇ ಇರುತ್ತೆ. ಇಡೀ ಕಮ್ಯುನಿಸ್ಟ್ ಫ್ಯಾಮಿಲಿಗೆ ನಾವು ಸಂತಾಪ ವ್ಯಕ್ತಪಡಿಸ್ತೇವೆ. ಅವ್ರ ಜೊತೆಯಲ್ಲಿದ್ದ ಹೋರಾಟಗಾರರು, ಕಾರ್ಯಕರ್ತರು, ಅವರ ಮುಂದಾಳತ್ವದಲ್ಲಿ ನಡ್ಕೊಂಡಂಥವ್ರು, ಅವ್ರಿಗೆ ಮಾರ್ಗದರ್ಶನ ಎಲ್ಲರೂ ಕೂಡ ನಷ್ಟಕ್ಕೊಳಗಾಗಿದ್ದಾರಲ್ವ. ಅವ್ರ ಕುಟುಂಬ ಮತ್ತು ಕಮ್ಯುನಿಸ್ಟ್ ಕುಟುಂಬ ಬೇರೆ ಆಗಿರೋದಿಲ್ಲ. ಅದರಿಂದ ಆ ಇಡೀ ಸಮೂಹ ಏನಿದೆ, ಅವರನ್ನು ಬೆಳೆಸಿದವರು, ಪ್ರೋತ್ಸಾಹಿಸಿದವರು, ಸಂರಕ್ಷಣೆ ಮಾಡಿದವರು, ಸಮಾಜದಲ್ಲಿ ಅವರು ಒಂದು ಸ್ಥಾನ ಕೊಟ್ಟವರು, ಅವರೆಲ್ಲರೂ ಇವತ್ತು ದುಃಖದಲ್ಲಿದ್ದಾರೆ. ನಾವು ಆ ದುಃಖನ ಶೇರ್ ಮಾಡ್ತೀವಿ.